ನೀರಿನ ಸಂಪರ್ಕಕ್ಕಾಗಿ ಕೆಳಭಾಗದ ರೈತರ ಮನವಿ. ಹೌದು, ಸಿಂಧನೂರು ತಾಲೂಕಿನ ರೈತನಗರ ಕ್ಯಾಂಪ್ನ ಕೆಳಭಾಗದ ರೈತರಾದ ಚಾಂದ್ ಪಾಷಾ ಮತ್ತು ರಾಜೇಶ್ ಮಾತನಾಡಿ, ನಿಯಮಾವಳಿ ಮೀರಿ ಕಾಲುವೆಗೆ ದೊಡ್ಡ ದೊಡ್ಡ ಪೈಪ್ಗಳು ಹಾಕಿಕೊಂಡಿರುವ ಹಿನ್ನೆಲೆ ನಮ್ಮ ಕೆಳಭಾಗದ ಹೊಲಗಳಿಗೆ ಸಮರ್ಪಕವಾಗಿ ನೀರು ಸರಬರಾಜು ಆಗುತ್ತಿಲ್ಲ. ಹತ್ತಾರು ವರ್ಷಗಳಿಂದ ಈ ಕುರಿತು ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಗಮನಕ್ಕೂ ತಂದರೂ ಯಾವುದೇ ಕ್ರಮಕ್ಕೆ ಮುಂದಾಗದೇ ಇರುವುದು ಖಂಡನೀಯ. ಈ ರೀತಿ ದೊಡ್ಡ ದೊಡ್ಡ ಪೈಪ್ಗಳನ್ನು ಹಾಕಿಕೊಂಡ ವ್ಯಕ್ತಿಗಳೊಂದಿಗೆ ನೀರಾವರಿ ಇಲಾಖೆಯ ಅಧಿಕಾರಿಗಳು ಶಾಮೀಲು ಆಗಿದ್ದಾರೆ ಎನ್ನುವುದು ಅನುಮಾನ ಮೂಡುತ್ತಿದೆ. ಕೂಡಲೇ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಕೆಳಭಾಗದ ರೈತರ ಹಿತರಕ್ಷಣೆಗೆ ಮುಂದಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರವಿ ರೆಡ್ಡಿ, ನರೇಂದ್ರ ಬಾಬು, ಭೀಮಣ್ಣ ನಾಯಕ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesha Nayaka, N K S T V four news, Sindhanur.
ನನ್ನ ಹೆಸರು ಚಾಂದ್ ಅಂತೇಳಿ, ಸೆವೆನ್ ಆರ್ ಕಾಲೋನಿಯಿಂದ ನಾವು ಮಾತಾಡತ್ತಾ ಇರೋದು. ನಾವು ಸೆವೆನ್ ಆರ್ ಬುಡುಕುಲು ರೈತರು ಸರ್. ಸೆವೆನ್ ಆರ್ ಫಸ್ಟ್ ಭಾಗದಲ್ಲಿ ಸರ್ ಒಂದು ಹತ್ತು ಪೈಪ್ಗಳು ಸರ್ ದುರಹತ್ಯದಲ್ಲಿ ಸರ್ ಪೈಪ್ಗಳು ಅಗಲು ಮಾಡ್ತಾ ಇದ್ದಾರೆ ಸರ್. ನಮ್ಮ ಇಂಜಿನಿಯರ್ ಸರ್ ಕಾಲೇದವ್ರು ದಾವೂದವ್ರು ಸರ್, ದಾವೂದವರು
ದಾವೂದವರು ಅಂಬರೀಷ್ ಅವ್ರು ಜೈ.
ಅಂಬರೀಷ್ ಅವ್ರು ಸರ್. ಇದು ಇಲ್ಲಿಗೆ ಹೇಳಾಕ ಸರ್ ಹತ್ತು ವರ್ಷ ಆಯ್ತು ನಮ್ಮ ಕಾಲ್ಯಾಕ ಸರ್ ಹೇಳಾಕ. ಅವ್ರು ಏನು ಮ್ಯಾಲ ರೈತರಲ್ಲಿ ಕಮಿಷನ್ ತಗೊಂತಾ ಇದ್ದಾರೆ, ಏನು ನೆಲ್ ತಗೊಂತಾರ, ವರ್ಷ ವರ್ಷ ತಗೊಂತಾ ಇದ್ದಾರೆ ಸರ್. ಹಂಗ ಅರ್ಥ ಆಗೈತೆ ಸರ್ ನಾವು. ಯಾಕಂದ್ರೆ ಭಾಳ ಪ್ರೆಷರ್ ಮಾಡಕೈತೆ ಸರ್. ಆದ್ರೂ ಕೂಡ ಇದು ಇದಕ್ಕೆ ಏನು ರೆಸ್ಪಾನ್ಸಿಬಿಲಿಟಿ ಕೊಡ್ತಾ ಇಲ್ಲ ಸರ್. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್ ನಮ್ಗೆ. ನಾವು ಬುಡ್ಕಲ್ ರೈತರು ಏನು ಮಾಡೋಕೆ ಸರ್, ನಾವು ನೀರು ಮುಡ್ತಾ ಇಲ್ಲ ಸರ್.
ಮ್ಯಾಗಡೆ ಎಲ್ಲ ಎಂಟು ಇಂಚು ಒಂಬತ್ತು ಇಂಚು ಹಾಕ್ಯಂದಾರ ರೀ. ನಮ್ಮ ಕೆಳಗಡೆ ನೀರು ಮುಟ್ತಾ ಇಲ್ಲ ರೀ. ಹಚ್ಚಿದ ಗದ್ದೆ ಕೂಡ ಒಣಗೋತಿದ್ದಾವೆ ರೀ. ಏನು ಮಾಡ್ಬೇಕು ರೀ?
ಇಲ್ಲಿಗೆ ಹದಿನೈದು ದಿನ ಸರ್ ನೀರು ಬಂದು ಒಂದು ಇಂಚು ಕೂಡ ನಮ್ಮ ಬುಡಕ್ಕೆ ಬಂದಿಲ್ಲ ಸರ್ ನೀರು.
ಇಲ್ಲ ರೀ.
ಏನಿತ್ತು ಫಸ್ಟ್ ಏನು ಕಾನೂನು ಏನಾಗಿದೆ ಸರ್ ಜಾರಿ, ಅದ ಕಂಟಿನ್ಯೂ ಆಗ್ಬೇಕು ಸರ್ ನಮ್ಗೆ. ದುರಹತ್ಯದಲ್ಲಿ ಏನು ಬಿಡಂಗಿಲ್ಲ ಸರ್ ನಾವು ನೀರು. ಫಸ್ಟ್ ಏನಾಗಿದೆ ಸಿ ಸಿ ಕಾಲೇಜಿಂದ ಸರ್ ಆರು ಇಂಚು, ಅದ ಆರು ಇಂಚು ನಮ್ಗೆ ಕಂಟಿನ್ಯೂ ಆಗಿ ಬೇಡಿಕೆ ಅಂತ ಕೇಳ್ತಾ ಇದೆ ಸರ್ ನಾವು. ಇಲ್ಲಾಂದ್ರೆ ಟೋಟಲ್ ಮೇಲೆ ಇಲ್ಕಂದ್ರೆ ಸೆವೆನ್ ಆರ್ ಅಲ್ಲಿ ನೀರು ಜಾಸ್ತಿ ಮಾಡೋಕೆ ಸರ್ ನಮ್ಗೆ. ಮುಂಗಿ ಬಿಡ್ರಿ ಸರ್ ಏಳು ಇಂಚು ಅಲ್ಲಿ ಪೈಪ್ ಜಾಸ್ತಿ ಮಾಡೋಕೆ ಸರ್, ನಮ್ಗೆ ನೀರು ಬರಲ್ಲ ಸರ್.
ನಮ್ಮ ಹೆಸರು?
ನಮ್ಮ ಹೆಸರು ಚಾಂದನ್ ಸರ್.